ನಮಗೆ ಬಹಳ ಖುಷಿ ಅನ್ನಿಸ್ತಾ ಇದೆ. ನಮ್ಮ ಭಾಗದಲ್ಲಿ ಅತ್ಯಂತ ವಿಶಾಲವಾದ ಪ್ರದೇಶದಲ್ಲಿ, ಪ್ರಶಾಂತ ವಾತಾವರಣದಲ್ಲಿ, ಇಂತಹ ಒಂದು ಬಸವನಾಡಿನಲ್ಲಿ Vachana TV ಇಡೀ ವಿಶ್ವಕ್ಕೆ ವಚನ ಸಾಹಿತ್ಯವನ್ನು ಕೊಟ್ಟಿರುವಂತಹ ವಿಶ್ವಜ್ಯೋತಿ ಮಹಾತ್ಮ ಬಸವೇಶ್ವರರ ಮತ್ತು ಎಲ್ಲ ಶರಣರ ದಿವ್ಯ ಸಂದೇಶವನ್ನು ಸಾರುವಂತಹ ಅತ್ಯಂತ ವಿಶಾಲವಾದಂತಹ ಅರ್ಥಪೂರ್ಣವಾಗಿರುವಂತಹ ಈ ವಚನ ಟಿವಿಯಿಂದ ಮಾಡ್ತಾ ಇದ್ದಾರೆ. ಇದು ಅದ್ಭುತವಾಗಿರುವಂತಹ ಕಾರ್ಯ. ಇಡೀ Vachana TV, ಈ ಒಂದು TV ಕೇವಲ ನಮ್ಮ ಇಡೀ ದೇಶಕ್ಕೆ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿಯೇ ಹೆಸರುವಾಸಿಯಾಗಿ ಬೆಳೆಯುವಂತಹ ಒಂದು TV ಇದು Vachana TV ಆಗ್ತಾಯಿದೆ ಅನ್ನುವಂಥ ವಿಶ್ವಾಸ ನಮಗಿದೆ. ಯಾಕೆಂದರೆ ಮಹಾತ್ಮ ಬಸವೇಶ್ವರರ ತತ್ವ ಕೇವಲ ಒಂದು ಜಾತಿ, ಒಂದು ಮತ, ಒಂದು ಧರ್ಮ, ಒಂದು ದೇಶಕ್ಕೆ ಸೀಮಿತವಾಗಿರುವಂತಹ ತತ್ವ ಅಲ್ಲ. ಇಡೀ ವಿಶ್ವಮಾನ್ಯವಾಗಿರುವಂತಹ, ಇಡೀ ವಿಶ್ವಕ್ಕೆ ಅತ್ಯಂತ ದಿವ್ಯ ಸಂದೇಶವನ್ನು ಕೊಡುವಂತಹ ತತ್ವ ಯಾವುದಾದ್ರೂ ಇದ್ದರೆ ಅದು ಬಸವ ತತ್ವ ಇದೆ. ಅಂತಹ ವಿಶ್ವಗುರು ಮಹಾತ್ಮ ಬಸವೇಶ್ವರರ ದಿವ್ಯ ಸಂದೇಶವನ್ನು ಸಾರುವಂತಹ Vachana TV ಯಶಸ್ವಿಯಾಗಲಿ. ಕೆಲವೇ ದಿನಗಳಲ್ಲಿ ಎಲ್ಲ ಜನತೆ, ಎಲ್ಲ ಧರ್ಮದವರು, ಎಲ್ಲ ಮತಬಾಂಧವರು ಈ ಟಿವಿಯನ್ನು ನೋಡುವಂತಹ ಒಂದು ಶಕ್ತಿ ಮಹಾತ್ಮ ಬಸವೇಶ್ವರರು ನಮ್ಮೆಲ್ಲರಿಗೆ ಕರುಣಿಸಲಿ. ಈ ಕಾರ್ಯ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸುತ್ತೇವೆ.